ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರಂ ಮೃತ್ಯುಮೃತ್ಯೋರ್ನಮಾಮ್ಯಹಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರೇ, ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸವಿ ಫೆಬ್ರವರಿ ತಿಂಗಳಲ್ಲಿ ಕುಂಭರಾಶಿಯವರಿಗೆ ನಡೆಯುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಕುಂಭರಾಶಿಯವರಿಗೆ ನಿಮ್ಮ ಸಪ್ತಮಾಧಿಪತಿಯಾದ ರವಿ ಕುಂಭರಾಶಿಯಲ್ಲೇ ನಡೆಯೋದ್ರಿಂದ, ರವಿಯ ಒಂದು ಸಂಚಾರ ಕುಂಭರಾಶಿಯಲ್ಲೇ ಆಗೋದ್ರಿಂದ ಮತ್ತು ರವಿಯ ದೃಷ್ಟಿ ಸಪ್ತಮ ಸ್ಥಾನ ಸಿಂಹದ ಮೇಲೆ ಬೀಳೋದ್ರಿಂದ ಆಗುವ ಫಲ ಏನು ಅಂದರೆ, ಭೂಮಿ ಮನೆ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಭೂಮಿಯನ್ನು ಕೊಂಡ್ಕೋಬೋದು, ಸೈಟ್ ಕೊಂಡ್ಕೋಬೋದು, ಮನೆ ಕಟ್ಟಬೋದು ಮತ್ತು ವಿವಾಹಕ್ಕೆ ಅನುಕೂಲ ಆಗ್ತದೆ. ಇದೆಲ್ಲರ ಜೊತೆಗೆ ಉದ್ಯೋಗದಲ್ಲಿ ಅಧಿಕಾರ ಪ್ರಾಪ್ತಿ ಆಗ್ತದೆ. ನೋಡಿ, ಇದೊಂದು ಪವರ್ ಚೆನ್ನಾಗಿ ಸಿಗ್ತದೆ ನಿಮಗೆ, ಎಲ್ಲ ರೀತಿಯೊಳಗೂ ಪಾಸಿಟಿವ್ ಚೆನ್ನಾಗಿದೆ. ಆದರೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕಾಗ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆವಾಗವಾಗ ಕಾಣ್ತಾ ಇರ್ತದೆ, ಅದನ್ನು ನೋಡ್ಕೊಳ್ಳಿ. ಇನ್ನೊಂದು ನಿಮ್ಮದೇ ದೋಷ ಏನಂದರೆ ಮನೋದೋಷ ಅಂತ ಹೇಳ್ಬೇಕು. ಅದನ್ನು ಹಠಮಾರಿತನ ಬಿಡಬೇಕಾಗ್ತದೆ. ಹಠಮಾರಿಗಳು ನೀವೆಲ್ಲ ಕುಂಭರಾಶಿಯವರು, ಮುಂಗೋಪಿಗಳು, ಯಾವುದು ನೋಡೋದಿಲ್ಲ, ತಕ್ಷಣಕ್ಕೆ ಬೈದು ಬಿಡೋದು ಅಂದ್ಬಿಡೋದೆ, ಆಮೇಲೆ ಅವ್ರ ಮನಸ್ಸಲ್ಲಿ ಯೋಚನೆ ಮಾಡೋದು ಯಾಕನ್ನೋ ಯಾಕೆ ಬೈದ್ನು ಅಂತ. ಈ ಮುಂಗೋಪವನ್ನು ಬಿಡಬೇಕು ನೀವು, ಹಠಮಾರಿತನವನ್ನು ಬಿಡಬೇಕು ಕುಂಭರಾಶಿಯವರು. ನಿಮ್ಮ ತಂದೆಯವರಿಗೂ ಸಹ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತದೆ ಈ ತಿಂಗಳಲ್ಲಿ. ತಾಯಿ ನಿಮ್ಮ ತಂದೆಗೆ ಮತ್ತು ಮಕ್ಕಳಿಗೆ ಇಬ್ಬರಿಗೂ ಎಷ್ಟು ಅನುಕೂಲ ಮಾಡಿಕೊಡ್ತಾರೆ ನೋಡ್ರಿ. ಯಾಕೆಂದರೆ ರವಿ ಚೆನ್ನಾಗಿದ್ದಾನೆ, ಹಾಗಾಗಿ ನಿಮ್ಮ ತಂದೆಯ ಒಂದು ಕೆಲಸ ಕಾರ್ಯಗಳು ಸಹ ಸುಲಭವಾಗಿ ನೆರವೇರ್ತದೆ ಮತ್ತು ಒಳ್ಳೆ ಸಂಪಾದನೆಗಳಾಗ್ತದೆ. ಅಪ್ಪ ಮಕ್ಕಳಲ್ಲಿ ಒಳ್ಳೆ ಸಂಪಾದನೆಯನ್ನು ಮಾಡುವಂಥ ಯೋಗ ಚೆನ್ನಾಗಿದೆ. ಉದ್ಯೋಗದಲ್ಲಿ ಅಧಿಕಾರಿಗಳು ನಿಮ್ಮ ಸಹಾಯಕ್ಕೆ ಬರ್ತಾರೆ ನೋಡಿ. ಇಷ್ಟು ಜನ ಬರ್ತಿರಲಿಲ್ಲ ಎಲ್ಲರೂ, ಈಗ ಬರ್ತಾರೆ ನಿಮ್ಮ ಸಹಾಯಕ್ಕೆ. ಆ ಒಂದು ಸಹಾಯವನ್ನು ತಗೋಬೇಕು, ಶ್ರದ್ಧಾ ಭಕ್ತಿಯಿಂದ ತಗೋಬೇಕು. ನಾನು ಯಾಕೆ ತೊಗೊಳ್ಳಿ, ನಾನು ಯಾಕೆ ಮಾಡಿ ಅಂತ ಹಠಗಿಟ ಮಾಡೋಕ್ಕೆ ಹೋಗ್ಬಾರ್ದು. ಶ್ರದ್ಧೆಯಿಂದ ತೊಗೊಂಡ್ರೆ ಅನುಕೂಲವಾಗ್ತದೆ. ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣ್ತೀರಿ ರವಿಯಿಂದ, ಒಂದು ಉನ್ನತವಾದ ಒಳ್ಳೆ ಉದ್ಯೋಗ ಸಿಗ್ತದೆ. ನೀವು ಏನೇನು ಅಂದ್ಕೊಂಡು ಕೆಲಸ ಮಾಡೋಕ್ಕೆ ಹೋಗ್ತೀರೋ ಅದೆಲ್ಲ ಅನುಕೂಲವಾಗುವಂಥ ಯೋಗ ನಿಮಗೆ. ಇದೊಂದು ಒಳ್ಳೆ ಪವರ್ಸ್ ನಿಮಗೆ, ಅದೊಂದು ಅನುಕೂಲವಾಗ್ತದೆ. ಮತ್ತು ವಿವಾಹಕ್ಕೆ ಪ್ರಯತ್ನ ಪಟ್ಟವರಿಗೆ ವಿವಾಹಾದಿಗಳು ಕೂಡಿ ಬರುವಂಥ ಯೋಗ ಚೆನ್ನಾಗಿದೆ. ಮತ್ತು ವಿವಾಹ ನಂತರ ಒಳ್ಳೆ ಶುಭ ಯೋಗಗಳು ಬೇರೆ ಕಾದಿದೆ. ಯಾರು ಫೆಬ್ರವರಿ ತಿಂಗಳಲ್ಲಿ ಕುಂಭರಾಶಿಯರು ವಿವಾಹಾದಿಗಳು ಮಾಡ್ಕೊತೀರೋ ಅಂಥವರಿಗೆ ಶುಭ ಫಲಗಳು ಭಾಳ ಚೆನ್ನಾಗಿದೆ. ನಿಮ್ಮ ಮಕ್ಕಳ ಆರೋಗ್ಯ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕಾಗ್ತದೆ. ಸ್ವಲ್ಪ ಏನೋ ಒಂದು ಸಣ್ಣ ಪುಟ್ಟ ರಕ್ತ ಒತ್ತಡಗಳು, ನರ ತೊಂದರೆಗಳು, ರಕ್ತ ತೊಂದರೆಗಳು, ಸ್ವಲ್ಪ ಮಾಂಸಖಂಡಗಳು ಗಟ್ಟಿಯಾಗೋದು, ಇವೆಲ್ಲ ಪ್ರಾಬ್ಲಮ್ ಕಾಣ್ತದೆ. ಹಾಗಾಗಿ ಮಕ್ಕಳ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಮತ್ತು ಯಾರ್ಯಾರ ಜಗಳಕ್ಕೂ ಕದನ ಕೈ ಇಳಿಬೇಡಿ, ಜಗಳ ಆಡೋಕ್ಕೆ ಹೋಗಬೇಡಿ. ಯಾರ ನಿಮ್ಮ ತಪ್ಪಿದೆಯೋ ಇಲ್ವೋ ಜಗಳ ಮಾತ್ರ ಮಾಡ್ಕೊಳ್ಳೋಕೆ ಹೋಗಬೇಡಿ. ಜಗಳದಿಂದ ತೊಂದರೆಗಳಾಗ್ತದೆ, ಅಪಾಯ ಹೆಚ್ಚು. ಅಂದರೆ ಏನಂದರೆ ವೈರತ್ವ ಮಾಡ್ಕೊಂಡ್ಬಿಡ್ತಾರೆ ನಿಮ್ಮನ್ನ, ಅದಕ್ಕೆ ಜಗಳಕ್ಕೆ ಹೋಗಬಾರ್ದು. ಮತ್ತು ವಿಪರೀತ ಖರ್ಚುಗಳು ಬೇರೆ ಹುಟ್ಟತ್ತೆ ನಿಮಗೆ ದುಡ್ಡು ಕಾಸುಗಳಲ್ಲಿ, ಅದಕ್ಕೆ ಖರ್ಚು ಬಗ್ಗೆ ಕಡಿವಾಣ ಹಾಕ್ಕೊಳ್ಳಿ. ಆರೋಗ್ಯ ವಿಚಾರ ಸಂಬಂಧಪಟ್ಟಾಗ ನಿಮ್ಮ ಪಾದಗಳಿಗೆ ಏಟಾಗ್ತದೆ. ಸಣ್ಣ ಪುಟ್ಟ ಒಂಚೂರು ರಕ್ತ ಬಂದೋದ್ರೆ ಪರವಾಗಿಲ್ಲ, ಮೂಳೆಗೆ ಎಲ್ಲ ಏಟ್ ಮಾಡ್ಕೊಳ್ಳೋಕೆ ಹೋಗಬಾರ್ದು ಆರೋಗ್ಯದಲ್ಲಿ. ವಿದ್ಯಾರ್ಥಿಗಳಂತೂ ಒಳ್ಳೆ ಉತ್ತಮ ಭವಿಷ್ಯವನ್ನು ನಿರೀಕ್ಷಣೆ ಮಾಡ್ಬೋದು, ಹೈಯರ್ ಎಜುಕೇಷನ್ ಮಾಡೋಕ್ಕೆ ಹೋಗ್ಬೋದು ವಿದ್ಯಾರ್ಥಿಗಳು. ಮತ್ತು ಯಾವುದೇ ವ್ಯವಹಾರದಲ್ಲಿ ದುಡುಕಕ್ಕೆ ಹೋಗಬೇಡಿ, ದುಡುಕು ಬಿಡ್ತೀರ, ದುಡುಕಿ ನಿಮ್ಮ ಜೀವನ ಬರೆದು ಮಾಡ್ಕೊಂಡ್ಬಿಡ್ತೀರ. ಯಾಕೆ ದುಡುಕಿನ ಸ್ವಭಾವವನ್ನು ಹಠಮಾರಿತನ, ದುಡುಕಿನ ಸ್ವಭಾವ, ಮುಂಗೋಪ, ಈ ಮೂರು ಬಿಡಬೇಕು ನಿಮ್ಮ ಜೀವನದಲ್ಲಿ. ಮತ್ತು ಹೊಸ ಹೊಸ ಪ್ರವಾಸಗಳು ಮಾಡೋಕ್ಕೆ ಹೋಗ್ತೀರಾ ನೀವೆಲ್ಲ, ಹೊಸ ಹೊಸ ಪ್ರಯಾಣಗಳು ಸಿಗ್ತಾ ಇದೆ, ಅದನ್ನು ಮಾಡ್ಕೊಂಬನ್ನಿ. ಮನಸ್ಸಿಗೆ ನೆಮ್ಮದಿ ಮತ್ತು ಕೆಲಸ ಕಾರ್ಯಗಳಲ್ಲಿಯೂ ಶುಭವಾಗ್ತದೆ. ಉದ್ಯೋಗದಲ್ಲಿ ಬಡ್ತಿಗಳಾಗುವಂತಹ ಯೋಗ ಭಾಳ ಚೆನ್ನಾಗಿದೆ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಗಮನ ಕೊಡಿ, ಅದು ಸ್ವಲ್ಪ ಏರುಪೇರಾಗ್ತದೆ. ಮತ್ತು ಧರ್ಮ ಕಾರ್ಯ ಮಾಡುವಂಥ ಅವಕಾಶ ಸಿಗ್ತದೆ ನೋಡಿರಿ ನಿಮಗೆ. ಯಾರೋ ಬರ್ತಾರೆ, ಏನೋ ಧರ್ಮ ಕೇಳ್ತಾರೆ, ಕೈ ಎತ್ತಿ ಕೊಡಬೇಕು ನೀವು. ಧರ್ಮದ ವಿಚಾರದಲ್ಲಿ ಧರ್ಮ ಕೈ ಎತ್ತಿ ಕೊಟ್ಟರೆ ಬಹಳ ಅನುಕೂಲವಾಗ್ತದೆ. ಯಾಕೆ ಅಂದರೆ ಅದು ಮುಂದಿನ ಜೀವನಕ್ಕೆ ಬಹಳ ಅನುಕೂಲ. ನಿಮ್ಮ ಕುಂಭರಾಶಿಯವರು ಶುಕ್ರನಿಂದ ಆಗುವಂಥ ಫಲ ಇದೆ. ಈಗ ಆ ಶುಕ್ರ ದ್ವಿತೀಯ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ನಿಮ್ಮ ಧನಸ್ಥಾನದಲ್ಲಿ ಶುಕ್ರನ ಪ್ರವೇಶ, ಆ ಶುಕ್ರ ಬಂದು ನಿಮಗೆ ಉಚ್ಚ ಸ್ಥಾನ ಪ್ರವೇಶ. ಹಾಗಾಗಿ ಆ ಶುಕ್ರನಿಂದ ಆಗುವಂಥ ಫಲ ಏನೆಂದರೆ ಹೊಸ ಹೊಸ ವ್ಯಾಪಾರಗಳಲ್ಲಿ ಅಧಿಕ ಧನ ಲಾಭಗಳಾಗುವಂಥ ಚಾನ್ಸಸ್. ಏನೇನು ವ್ಯಾಪಾರ ಮಾಡ್ತಾ ಇದ್ದೀರಿ ಅಂಥ ವ್ಯಾಪಾರಗಳೆಲ್ಲ ಭಯಂಕರವಾಗಿ ಅಭಿವೃದ್ಧಿ ಆಗ್ತದೆ. ನಾನಾ ರೀತಿಯಲ್ಲಿ ಹಣದ ಮೂಲಗಳು ಬರ್ತವೆ. ಅದಕ್ಕೆ ಹೇಳ್ತಾ ಇರೋದು ನಾನು ನಿಮಗೆ, ಹಣ ಚೆನ್ನಾಗಿ ಕೊಡ್ತಾನೆ ದೇವರು. ಒಳ್ಳೆ ದೈವಿ ಸಂಪತ್ತು ಬಂದಾಗ ಧರ್ಮ ಕಾರ್ಯ ಮಾಡುವವರಿಗೆ ಸಹಾಯ ಮಾಡಿರಿ ಅಂತ ಹೇಳ್ತಾ ಇರೋದು. ಆ ದುಡ್ಡು ಅನುಕೂಲ ಮಾಡಿಕೊಡ್ತಾರೆ ನಿಮಗೆ. ಮತ್ತು ಕೈ ತುಂಬ ಸಂಪಾದನೆಯನ್ನು ಮಾಡುವಂತಹ ಯೋಗ, ತುಂಬಿಡ್ತಾರೆ ದುಡ್ಡು ಕಾಸನ್ನು, ಬೇಕಾದಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ, ಎಲ್ಲ ಲಾಭ ಆಗ್ತದೆ. ಮತ್ತು ಪ್ರಯಾಣ ಮಾಡುವಂಥವ್ರು, ವಾಹನ ಸಹ ಚಲನೆ ಮಾಡುವಂಥವ್ರು ಎಚ್ಚರವಾಗಿರಬೇಕು. ಸ್ವಲ್ಪ ಏಟುಗಳಾಗ್ತದೆ, ಬೋನ್ಸ್ ಏಟುಗಳಾಗೋ ಚಾನ್ಸಸ್ ಇದೆ. ಹಾಗಾಗಿ ಅಪಘಾತಗಳಾಗುವ ಚಾನ್ಸ್ ಜಾಸ್ತಿ ಇದೆ. ನೋಡಿಕೊಂಡು ಒಂದು ಒಳ್ಳೆ ವೇಳೆಯಲ್ಲಿ ಸಂಚಾರ ಮಾಡಿ, ಅವೇಳೆ ಹೊತ್ತಲ್ಲಿ ಸಂಚಾರ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕುಟುಂಬದ ಬೆಳವಣಿಗೆಗೆ ಸಖತ್ತು ಡೆವಲಪ್ಮೆಂಟ್ ಆಗ್ತದೆ. ಎಷ್ಟು ಡೆವಲಪ್ಮೆಂಟ್ ನಿಮ್ಮ ಫ್ಯಾಮಿಲಿ ಇಮ್ಯಾಜಿನ್ ಮಾಡೋಕ್ಕಲ್ಲ, ಅಷ್ಟು ಬೆಳೆಸ್ತೀರ ನೀವು. ಸರ್ಕಾರ ಕೆಲಸಗಳಲ್ಲಿ ಸ್ವಲ್ಪ ಅಡಚಣೆ ಕಾಣ್ಕೊಂಡು ಹೋಗ್ತದೆ, ಸ್ವಲ್ಪ ಅಷ್ಟೊಂದು ತೊಂದರೆ ಬರೋಲ್ಲ, ಅಲ್ಲಿಗಲ್ಲಿ ಸರಿ ಮಾಡ್ಕೊಂಡು ಮುಂದಕ್ಕೆ ಹೊರಿಬೋದು. ನಿಮ್ಮ ವೇದಾಂತ ಭಾಷಣ ಮನೆಯವರು ರಚಿಸೋದಿಲ್ಲ. ನೀವು ಹೇಳೋದೊಂದು ಮಾಡೋದೊಂದು. ವೇದಾಂತ ಹೇಳ್ತೀರಾ, ಪ್ರಯೋಜನ ಇಲ್ಲ, ನೀವು ನಡ್ಕೊಳ್ಳಲ್ಲ ಹಾಗೆ. ಹಾಗೆ ಆ ವೇದಾಂತ ಭಾಷಣ ಮನೆಯವರಿಗೆ ರುಚಿಸೋದು, ಮನೆಯವರಿಗೆ ಇಷ್ಟ ಆಗಲ್ಲ, ಇನ್ನು ಬೇರೆಯವ್ರಿಗೇನು ಇಷ್ಟ ಆಗ್ತದೆ. ಹಾಗಾಗಿ ಬುದ್ಧಿ ಹೇಳಕ್ಕೆ ಹೋಗಬೇಡಿ ಅಂತಷ್ಟೇ. ಅಪರಿಚಿತರಿಂದ ಹಣ ಬರುವುದು ನಿಮಗೆ, ನೀವು ಅಂದ್ಕೊಂಡಿರಲ್ಲ ಕೆಲವು ವ್ಯಕ್ತಿಗಳು, ಅಂತಹ ವ್ಯಕ್ತಿಗಳಿಂದ ಸಹ ನಿಮಗೆ ಹಣದ ಅನುಕೂಲವಾಗ್ತದೆ. ಮನೆಯ ಹಿರಿಯರಿಗೆ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ, ತಾಯಿ ತಂದೆ ಆರೋಗ್ಯದಲ್ಲಿ ಭಾಳ ಎಚ್ಚರವನ್ನು ಗಮನವನ್ನು ಕೊಟ್ಕೊಳ್ಳಿ ನೀವು. ಹಣ ಸಂಪಾದನೆ ಅಂತೂ ಯಾವ ಕಾರಣಕ್ಕೂ ನಿಮಗೆ ಕುಸಿಯೋದೇ ಇಲ್ಲ. ಆದರೆ ಹಣ ಬೇಕಾದಷ್ಟು ಸಂಪಾದನೆ ಮಾಡ್ತೀರಿ, ಸಕಾಲಕ್ಕೆ ಊಟ ಮಾಡಲಿಕ್ಕೆ ಆಗೋಲ್ಲ, ಅನ್ನಪಾನಾದಿಗಳು ಸಿಗೋದಿಲ್ಲ. ಬೇಕಾದಷ್ಟು ದುಡ್ಡು ಕೊಡ್ತಾನೆ ಭಗವಂತ. ಕಾರಣ ಏನಪ್ಪ ಅಂದರೆ ಅನ್ನಪಾನ. ಯಾಕೆ ನೀವು ಅನ್ನದಾನ ಆದರೂ ಮಾಡಬೇಕು ಚೆನ್ನಾಗಿ, ಅನ್ನದಾನ ನೀರಿನ ದಾನ ಎಲ್ಲ ಮಾಡಬೇಕು ಬಡಬಗ್ಗರಿಗೆ, ದೇವತಾ ಕಾರ್ಯಗಳಲ್ಲಿ, ಧರ್ಮ ಕಾರ್ಯಗಳಲ್ಲಿ. ಎಷ್ಟು ಅನ್ನದಾನ ಮಾಡ್ತೀರೋ ಆ ಅನ್ನದಾನ ನಿಮಗೆ ಏನಂದರೆ ಸಕಾಲಕ್ಕೆ ಊಟ ಸಿಗ್ತದೆ, ಇಲ್ಲಾಂದ್ರೆ ದುಡ್ಡಿರ್ತದೆ, ಊಟ ಸಿಗೋದಿಲ್ಲ. ಹಾಗಾಗಿ ಧರ್ಮದ ಕಾರ್ಯದಲ್ಲಿ ಶ್ರದ್ಧೆ ವಹಿಸಿ. ನಿಮ್ಮ ಆರೋಗ್ಯನೇ ಈ ತಿಂಗಳಲ್ಲಿ ಬಹಳ ತೊಂದರೆ ಕೊಡತಕ್ಕಂಥದ್ದು. ಆ ನಿಮ್ಮ ಆರೋಗ್ಯ ಅಭಿವೃದ್ಧಿಗೆ ವಿಶೇಷವಾಗಿ ನೀವು ಈಶ್ವರನ ಪ್ರಾರ್ಥನೆಯನ್ನು ಮಾಡಬೇಕಾಗ್ತದೆ. ಈಶ್ವರನ ಪ್ರಾರ್ಥನೆ, ಪಾರ್ವತಿ ಪರಮೇಶ್ವರ ಪೂಜೆಯನ್ನು ಮಾಡುವಂತಹದ್ದು. ಪ್ರತಿ ಸೋಮವಾರ ಈಶ್ವರನ ದೇವಾಲಯಕ್ಕೆ ಹೋಗಿ ಕ್ಷೀರಾಭಿಷೇಕ ಮಾಡುವಂತಹದ್ದು, ರುದ್ರಾಭಿಷೇಕ ಮಾಡುವಂತಹದ್ದು ಯಾರು ಮಾಡ್ತೀರಿ ಮತ್ತು ಈಶ್ವರನ ದರ್ಶನವನ್ನು ಯಾರು ಶ್ರದ್ಧಾಭಕ್ತಿಯಿಂದ ಮಾಡ್ತೀರಿ ಅಂಥವರಿಗೆ ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ, ಇಲ್ಲ ಆರೋಗ್ಯ ಕುಸಿತದೆ. ಹಾಗಾಗಿ ಆ ಮೃತ್ಯುಂಜಯನನ್ನು ಒಂದೇ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ. ಮನೋನಿಯಾಮಕರು ಎಷ್ಟು ಶ್ರದ್ಧೆಯಿಂದ ಪೂಜೆ ಮಾಡ್ತೀರೋ ಅಷ್ಟು ಅನುಕೂಲ. ಮತ್ತು ನಿಮಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲಪ್ಪ, ಕಷ್ಟ ನನಗೆ ಅಂದರೆ ಮನೆಯಲ್ಲಿರುವ ಈಶ್ವರನ ಒಂದು ಫೋಟೋ ಮುಂದೆ ದೀಪ ಹಚ್ಚಿದ್ರೂ ಸಾಕು, ಮತ್ತು ಈಶ್ವರನ ಅಷ್ಟೋತ್ತರವನ್ನು ಪಾರಾಯಣ ಮಾಡಿದ್ರೂ ಸಾಕು, ಎಲ್ಲ ಕಷ್ಟ ಪರಿಹಾರ ಮಾಡುವಂತೆ ಸ್ವಾಮಿ ಈಶ್ವರ. ಹಾಗಾಗಿ ಕುಂಭರಾಶಿಯವರು ಈ ತಿಂಗಳಲ್ಲಿ ಈಶ್ವರನ ಆರಾಧನೆಯಿಂದ ಸಕಲ ಸಂಪತ್ತುಗಳನ್ನು, ಆರೋಗ್ಯವನ್ನು ಪಡೆಯಬಹುದು. ನಮಸ್ಕಾರ.